Hare Krishna. ಭಗವದ್ ಜ್ಞಾನವನ್ನ ಪಡೆದ ನಂತರ ಮುಂದಕ್ಕೆ ಭಗವತ್ ಪ್ರಾಪ್ತಿಯನ್ನು ಹೇಗೆ ಪಡೆಯೋದು ಅಂತ ಭಗವದ್ಗೀತೆ 8ನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ. ಅರ್ಜುನನ ಪ್ರಶ್ನೆ, ಕಿಂ ತದ್ ಬ್ರಹ್ಮ ಕಿಂ ತದ್ ಕರ್ಮ, ಕರ್ಮ ಅಂದ್ರೇನು, ಬ್ರಹ್ಮ ಅಂದ್ರೇನು, ಅಧ್ಯಾತ್ಮ ಅಂದ್ರೇನು, ಅಧಿಭೂತ ಅಂದ್ರೇನು, ಅಧಿದೈವ ಅಂದ್ರೇನು, ಅಧಿಯಜ್ಞ ಅಂದ್ರೇನು? ಕೊನೆಯದಾಗಿ ಪ್ರಯಾಣ ಕಾಲೇ, ಪ್ರಯಾಣ ಕಾಲದಲ್ಲಿ ಏನು ಮಾಡಬೇಕು ಅನ್ನುವಂತಹ ಅರ್ಜುನನ ಪ್ರಶ್ನೆಗೆ ಕೃಷ್ಣನ ಉತ್ತರ ಈ ಅಧ್ಯಾಯದಲ್ಲಿದೆ. ಮೊದಲನೇದಾಗಿ ಬ್ರಹ್ಮನ್ ಅಂದ್ರೆ ಏನು? ಬ್ರಹ್ಮನ್ ಅಂದ್ರೆ ಅವಿನಾಶಿಯಾದಂತಹ ಆತ್ಮಕ್ಕೆ ಬ್ರಹ್ಮನ್ ಅಂತ ಕರೀತಾರೆ. ಅವಿನಾಶಿಯಾಗಿದ್ದು ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಆ ಶಕ್ತಿಯೇ ಬ್ರಹ್ಮನ್. ಅಧ್ಯಾತ್ಮ ಅಂದ್ರೆ ಏನು? ಆ ಆತ್ಮದ, ಅವಿನಾಶಿಯಾದಂತಹ ಆತ್ಮದ ಸ್ವಭಾವಕ್ಕೆ ಅಧ್ಯಾತ್ಮ ಅಂತ ಕರೀತಾರೆ. ಉದಾಹರಣೆಗೆ ಸಕ್ಕರೆಯ ಸ್ವಭಾವ ಸಿಹಿ, ಬಿಳಿಯಾದಂತಹ ಆ ಕಲ್ಲು ಕಲ್ಲಾಗಿರ್ತಕ್ಕಂತಹ ಆ ಒಂದು ಪದಾರ್ಥ ಸಿಹಿಯಾಗಿಲ್ಲ ಅಂದ್ರೆ ಅದನ್ನು ಸಕ್ಕರೆ ಅಂತ ಹೇಳೋದಿಲ್ಲ. ಸಕ್ಕರೆಯ ಸ್ವಭಾವ ಸಿಹಿ. ಬೆಂಕಿಯ ಸ್ವಭಾವ ಶಾಖ. ಬೆಂಕಿ ಅಂದ್ರೆ ಶಾಖ ಇರಬೇಕು, ಅದು ಅದರ ಸ್ವಭಾವ. ಹಾಗೆ ಆತ್ಮದ ಸ್ವಭಾವ, ಬ್ರಹ್ಮನಿನ ಸ್ವಭಾವ, ಅದಕ್ಕೆ ಅಧ್ಯಾತ್ಮ ಅಂತ ಕರೀತಾರೆ. ಆತ್ಮದ ಸ್ವಭಾವ ಸದಾ ಪರಮಾತ್ಮನಲ್ಲಿ ಸೇವೆಯನ್ನ ಮಾಡ್ತಾ, ಪರಮಾತ್ಮನಲ್ಲಿ ಒಂದಾಗಿ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಆತ್ಮದ ಸಹಜವಾದಂತಹ ಸ್ವಭಾವ. ಅಧಿದೈವ ಅಂದ್ರೆ ಇಡೀ ಸೃಷ್ಟಿ ದೇವಾದಿ ದೇವತೆಗಳನ್ನು ಒಳಗೊಂಡಂತಹ ಪರಮಪ್ರಭುವಿನ ಆ ಒಂದು ಇರುವಿಕೆಗೆ ಅಧಿಭೂತ, ಅಧಿದೈವ ಅಂತಾರೆ. ಅಧಿಭೂತ ಅಂದ್ರೆ ಈ ಪ್ರಕೃತಿ, ನಾವಿಲ್ಲಿ ನೋಡ್ತಕ್ಕಂತಹ ಪ್ರಕೃತಿ ಅಧಿಭೂತ. ಅಧಿಯಜ್ಞ ಅಂದ್ರೆ ನಮ್ಮ ಹೃದಯದಲ್ಲಿ ಇರ್ತಕ್ಕಂತಹ ಪರಮಾತ್ಮನಿಗೆ ಅಧಿಯಜ್ಞ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹೇಳಿದ ಮೇಲೆ ಮುಂದೆ ಈ ಅಧ್ಯಾಯದಲ್ಲಿ ಒಂದು ಪ್ರಾಮುಖ್ಯವಾದಂತಹ ಪ್ರಶ್ನೆಗೆ, ಅರ್ಜುನನ ಪ್ರಶ್ನೆಗೆ ಕೃಷ್ಣ ಉತ್ತರವನ್ನು ಕೊಡದೆ ಮುಂದಿನ ಎಲ್ಲ ಶ್ಲೋಕಗಳು. ಅದೇನದು? ಪ್ರಯಾಣ ಕಾಲೇಪಿ, ಮರಣದ ಕಾಲದಲ್ಲಿ ನಿನ್ನನ್ನ ಹೇಗೆ ಪಡೆಯುವುದು ಕೃಷ್ಣ ಅಂತ ಅರ್ಜುನನ ಪ್ರಶ್ನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ. ಅಂತಕಾಲೇ ಚ ಮಾಮೇವ, ಅಂತಕಾಲದಲ್ಲಿ ನನ್ನನ್ನ ಯಾರು ಸ್ಮರಣೆ ಮಾಡ್ತಾ ಇರ್ತಾರೋ, ಅಂತವರಿಗೆ ದೇಹವನ್ನ ಬಿಟ್ಟ ಮೇಲೆ ಅವರು ನನ್ನ ಸ್ವಭಾವವನ್ನು ಹೊಂದುತ್ತಾರೆ, ಕೃಷ್ಣನ ಭಗವಂತನ ಪ್ರಾಪ್ತಿ ಆಗ್ತದೆ. ಅಂತೆ ನಾರಾಯಣ ಸ್ಮೃತಿ ಅಂತ ಬೇರೆ ಶಾಸ್ತ್ರದಲ್ಲೂ ಹೇಳಿದ್ದಾರೆ. ಯಾಕೆಂದ್ರೆ ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಂ ಎವೇತಿ ಕೌಂತೇಯ ಸದಾ ತದ್ಭಾವಭಾವಿತಃ. ಮುಂದಿನ ಶ್ಲೋಕ. ಅಂದ್ರೆ ಯಾರು ತಮ್ಮ ಪ್ರಯಾಣದ ಕಾಲದಲ್ಲಿ, ಮರಣದ ಕಾಲದಲ್ಲಿ, ದೇಹವನ್ನು ಬಿಟ್ಟು ಹೋಗುವಂತಹ ಕಾಲದಲ್ಲಿ ಏನನ್ನ ಚಿಂತಿಸುತ್ತಾರೋ ಆ ಸ್ವಭಾವವನ್ನು ಮುಂದಿನ ದೇಹದಲ್ಲಿ, ಮುಂದಿನ ಜನ್ಮದಲ್ಲಿ ಅವರು ಪಡೀತಾರೆ. ಆದ್ದರಿಂದ ಅರ್ಜುನ ನೀನೇನ್ ಮಾಡಬೇಕು? ಆದ್ದರಿಂದ ತಸ್ಮಾತ್ ಸರ್ವೇಷು ಕಾಲೇಶು ಮಾಮನುಸ್ಮರ ಯುದ್ಧ ಚ. ಆದ್ದರಿಂದ ನನ್ನನ್ನು ಸ್ಮರಿಸುತ್ತಾ ನೀನು ಯುದ್ಧವನ್ನ ಮಾಡಬೇಕು ಅಂತ ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ. ಅಂದ್ರೆ ಸದಾ ಭಗವಂತನನ್ನ ಸ್ಮರಿಸಬೇಕು ಅನ್ನೋದು ಈ ಒಂದು ಅಧ್ಯಾಯದ ಸಂಕ್ಷಿಪ್ತವಾದಂತಹ ಒಂದು ಉತ್ತರ ಅರ್ಜುನನಿಗೆ. ಮುಂದಕ್ಕೆ ಕೃಷ್ಣ ಹೇಳ್ತಾನೆ, ಯೋಗಿಗಳು ಬೇರೆ ಬೇರೆ ರೀತಿಯಲ್ಲಿ ಭಗವತ್ ಪ್ರಾಪ್ತಿಯನ್ನ ಮಾಡ್ತಾರೆ. ಯೋಗದಲ್ಲಿ ಮುಂದೆ ಹೋಗುತ್ತಾ ತನ್ನ ಪ್ರಾಣವಾಯುವನ್ನ ಮೇಲಕ್ಕೆತ್ತರಿಸಿ ಶಿರಸ್ಸಿನಲ್ಲಿ ನಿಲ್ಲಿಸಿ ಸಂಪೂರ್ಣವಾಗಿ ಇಂದ್ರಿಯಗಳನ್ನ ನಿಗ್ರಹಿಸಿ ಓಂ ಅನ್ನುವಂತಹ ವೇದಗಳ ಮಂತ್ರವನ್ನ ಜಪಿಸುತ್ತಾ ಪರಮ ಪ್ರಭುವಿನಲ್ಲಿ ತನ್ನನ್ನ ಸಂಪೂರ್ಣವಾಗಿ ತಲ್ಲೀನನಾಗಿಸಿ ಭಗವತ್ ಪ್ರಾಪ್ತಿಯನ್ನ, ಪರಮಪ್ರಭುವಿನ ಪ್ರಾಪ್ತಿಯನ್ನ ಪಡೀತಾರೆ. ಆದರೆ ಇದಕ್ಕಿಂತ ಸುಲಭವಾದ ಇನ್ನೊಂದು ದಾರಿಯನ್ನ ಕೃಷ್ಣ ಹೇಳ್ತಾನೆ. ಅದೇನದು? ಯಾರು ನನ್ನನ್ನ ಸದಾ ಚಿಂತಿಸ್ತಾರೆ, ಯಾರು ನನ್ನನ್ನ ಸದಾ ಸ್ಮರಿಸುತ್ತಾರೆ, ಸುಲಭ ಪಾರ್ಥ, ಅತ್ಯಂತ ಸುಲಭವಾಗಿ ನಾನು ಅವನಿಗೆ ಲಭ್ಯವಾಗ್ತೇನೆ. ಯಾಕೆಂದ್ರೆ ಈ ಪ್ರಪಂಚ ಅತ್ಯಂತ ಕಷ್ಟಕರವಾದದ್ದು. ಮಾಂ ಉಪೇತ್ಯ ಪುನರ್ಜನ್ಮ ದುಃಖಾಲಯ ಅಶಾಶ್ವತಂ ನ ಪ್ರಾಪ್ತುವಂತಿ. ನನ್ನನ್ನು ಪಡೆದ ಮೇಲೆ, ಕೃಷ್ಣನನ್ನ ಭಗವಂತನನ್ನ ಪಡೆದ ಮೇಲೆ ಪುನರ್ಜನ್ಮ, ಮತ್ತೆ ಮತ್ತೆ ಹುಟ್ಟಿ ಬರ್ತಕ್ಕಂಥದ್ದು, ಜನನ ಮರಣ, ದುಃಖಾಲಯಂ ಅಶಾಶ್ವತಂ. ದುಃಖಾಲಯ ಅಂತ ಭಗವಂತ ಹೇಳಿದಾನೆ ಈ ಪ್ರಪಂಚಕ್ಕೆ. ದುಃಖಾಲಯ ಅಂದ್ರೆ ಕಷ್ಟಗಳು, ದುಃಖಗಳು ಬರ್ತದೆ ಈ ಪ್ರಪಂಚದಲ್ಲಿ. ಇಲ್ಲ ಅಶಾಶ್ವತವಾದದ್ದು, ಸುಖವೂ ಶಾಶ್ವತ ಅಲ್ಲ, ದುಃಖವೂ ಶಾಶ್ವತ ಅಲ್ಲ. ಅಂತಹದಾದಂತಹ ಪ್ರಪಂಚಕ್ಕೆ ನೀನು ಮತ್ತೆ ಬರ್ಬೇಕಂತ ಇಲ್ಲ. ಮಾಮುಪೇತ್ಯ, ನನ್ನನ್ನ ಗಳಿಸಿದ ನಂತರ. ಈ ಪ್ರಪಂಚದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಯೋಗಿಗಳು, ಭಕ್ತರು ಭಗವಂತನನ್ನ ಸೇರ್ತಾರೆ.
ಈ ಪ್ರಪಂಚ ಎಷ್ಟು ಚಿಕ್ಕ, ಹೇಗೆ ಸೃಷ್ಟಿಸಲಾಗಿದೆ? ಬ್ರಹ್ಮ ಸೃಷ್ಟಿ ಮಾಡಿದ್ದಾನೆ. ವಿಷ್ಣುವಿನ ನಿರ್ದೇಶನದ ಮೇರೆಗೆ ಬ್ರಹ್ಮ ಇದನ್ನು ಸೃಷ್ಟಿ ಮಾಡಿದ್ದಾನೆ. ಬ್ರಹ್ಮನ ಸೃಷ್ಟಿಯಲ್ಲಿ ಬ್ರಹ್ಮನ ಒಂದು ದಿವಸ ಅಂದ್ರೆ ನಮಗೆ ಅತ್ಯಂತ ದೊಡ್ಡದಾದದ್ದು. ಕಲಿಯುಗ, ದ್ವಾಪರಾಯುಗ, ತ್ರೇತಾಯುಗ ಹಾಗೂ ಸತ್ಯಯುಗ, ಈ 4 ಯುಗಗಳು ಒಂದು ಸರಿ ಆದ್ರೆ ಅದನ್ನ ಮಹಾಯುಗ ಅಂತ ಕರೀತಾರೆ. ಒಂದು ಮಹಾಯುಗಕ್ಕೆ 43 ಲಕ್ಷ ವರ್ಷ ಬೇಕು ಮುಗಿಸ್ಲಿಕ್ಕೆ. ಆ 43 ಲಕ್ಷ ವರ್ಷಗಳು 1000 ಸರಿ ಆದಾಗ ಅದು ಬ್ರಹ್ಮನ ಹಗಲು. ಅದೇ ರೀತಿ ಬ್ರಹ್ಮನ ರಾತ್ರಿ, ಒಂದು ದಿವಸದ ರಾತ್ರಿ. ಹೀಗೆ ಬ್ರಹ್ಮ 100 ವರ್ಷ ಬದುಕ್ತಾನೆ. ಬ್ರಹ್ಮನ ಆ ಒಂದು ದಿವಸ ಆದ ತಕ್ಷಣ ಪ್ರಳಯ ಆಗ್ತದೆ. ಅಂದ್ರೆ 1000 ಮಹಾಯುಗಗಳು. 1000 ಮಹಾಯುಗ ಅಂದ್ರೆ 1000 ಕಲಿಯುಗ. ಅದು ಬ್ರಹ್ಮನ ಒಂದು ದಿವಸ. ಬ್ರಹ್ಮನ ಕತ್ತಲೆಯಲ್ಲಿ ಎಲ್ಲ ಪ್ರಳಯ ಆಗ್ತದೆ. ಮತ್ತೆ ವಾಪಸ್ ಬ್ರಹ್ಮನ ಮರು ದಿವಸದ ಹಗಲಾದಾಗ ಮತ್ತೆ ಎಲ್ಲರ ಸೃಷ್ಟಿ ಪುನಃ ಆಗ್ತದೆ. ಹೀಗೆ ಆಬ್ರಹ್ಮ ಭುವನಾಲೋಕಾನ್ ಪುನರಾವರ್ತಿನೋ ಅರ್ಜುನ ಅಂತ ಕೃಷ್ಣ ಇಲ್ಲಿ ಹೇಳಿದಾನೆ. ಆಬ್ರಹ್ಮ ಭುವನಾನ್ ಲೋಕ, ಬ್ರಹ್ಮನಿಂದ ಅತ್ಯಂತ ಮೇಲಿನ ಲೋಕದಿಂದ ಅತ್ಯಂತ ಕೆಳಗಿನ ಲೋಕದ ತನಕ ಎಲ್ಲ ಲೋಕಗಳು ಪುನರಾವರ್ತಿನ ಅರ್ಜುನ, ಪುನರಾವರ್ತಿನ ಆಗ್ತಾನೇ ಇರ್ತದೆ. ಆದ್ರೆ ನನ್ನಲ್ಲಿಗೆ ನೀವು ಬಂದ್ರೆ, ಭಗವದ್ಧಾಮಕ್ಕೆ ಭಗವಂತನ ಪ್ರಾಪ್ತಿಯನ್ನ ನೀವು ಮಾಡಿಕೊಂಡ್ರೆ, ಈ ಪುನರಪಿ ಜನನಂ ಪುನರಪಿ ಮರಣಂ ಇಲ್ಲ, ಅದು ಕಂಪ್ಲೀಟ್ ಆಗಿ ಮುಗಿದು ಹೋಗ್ಬಿಡುತ್ತದೆ ಭಗವಂತನನ್ನ ಪ್ರಾಪ್ತಿ ಮಾಡಿಕೊಂಡ್ರೆ. ಹೀಗೆ ಹೇಳಿದ ಮೇಲೆ, ಇಷ್ಟು ಹೇಳಿದ ಮೇಲೆ ಭಗವಂತ ಇನ್ನೊಂದು ಸಂದೇಶವನ್ನ ಕೊಡ್ತಾನೆ. ಇನ್ನೊಂದು ಲೋಕ ಇದೆ, ಪರಸ್ತಸ್ಮಾತ್ ಭಾವೋನ್ಯ ವ್ಯಕ್ತಾತ್ ಅವ್ಯಕ್ತಾತ್ ಸನಾತನಃ. ಇನ್ನೊಂದು ಲೋಕವಿದೆ, ಈ ವ್ಯಕ್ತವಾದಂತಹ ಅವ್ಯಕ್ತವಾದಂತಹ ಎಲ್ಲಕ್ಕಿಂತ ಮೀರಿದ ಒಂದು ಲೋಕವಿದೆ, ಸನಾತನವಾದಂತಹ ಲೋಕವಿದೆ. ನಮ್ಮ ಧರ್ಮವನ್ನು ಸನಾತನ ಧರ್ಮ ಅಂತ ಕರಿತೇವೆ. ಯಾಕೆಂದ್ರೆ ನಾವು ಸನಾತನ, ಬ್ರಹ್ಮನ್ ಆತ್ಮ ಸನಾತನ, ಭಗವಂತ ಸನಾತನ, ಭಗವಂತನ ಧಾಮ ಸನಾತನ. ಸನಾತನವಾದಂತಹ ಆತ್ಮ, ಸನಾತನವಾದಂತಹ ಲೋಕದಲ್ಲಿರುವಂತಹ ಸನಾತನವಾದಂತಹ ಭಗವಂತನನ್ನ ಪ್ರಾಪ್ತಿಗೊಳಿಸಲಿಕ್ಕೆ ಸಹಾಯ ಮಾಡುವಂತಹ ಧರ್ಮಕ್ಕೆ ಸನಾತನ ಧರ್ಮ ಅಂತ ಕರೀತಾರೆ. ಅದು ಸನಾತನ. ಈ ತರ ಒಂದು ಇನ್ನೂ ಒಂದು ಪ್ರಪಂಚ ಇದೆ, ಅದು ಆಧ್ಯಾತ್ಮ ಲೋಕ ಅನ್ನುವಂತಹ ವಿಷಯವನ್ನ ಕೃಷ್ಣ ಇಲ್ಲಿ ಹೇಳಿದಾದ್ಮೇಲೆ ಆಮೇಲೆ ಕೃಷ್ಣ ಹೇಳ್ತಾನೆ, ಹೇಗೆ ಬೇರೆ ಬೇರೆ ಯೋಗಿಗಳು ಯಾವ ಟೈಮಲ್ಲಿ ಯಾವ ಸಂದರ್ಭದಲ್ಲಿ ದೇಹವನ್ನು ತ್ಯಜಿಸಿದ್ರೆ ಏನಾಗ್ತದೆ? ಇದು ಯೋಗಿಗಳಿಗೆ, ಯಾರು ಯೋಗಿಯನ್ನ ಸಾಮಾನ್ಯ ಮನುಷ್ಯರಿಗಲ್ಲ, ಇದು ಯೋಗಿಗಳಿಗೆ. ಏನದು? ಯಾರು ಉತ್ತರಾಯಣದಲ್ಲಿ ಶುಕ್ಲ ಪಕ್ಷದಲ್ಲಿ ಹಗಲಿನ ಹೊತ್ತಿನಲ್ಲಿ ದೇಹವನ್ನು ತ್ಯಾಗ ಮಾಡ್ತಾರೆ, ಅವರು ಮತ್ತೆ ಮರಳಿ ಈ ಪ್ರಪಂಚದಲ್ಲಿ ಹುಟ್ಟೋದಿಲ್ಲ, ಮೋಕ್ಷ ಆಗ್ತದೆ. ಯಾರು ದಕ್ಷಿಣಾಯನದಲ್ಲಿ ಕೃಷ್ಣ ಪಕ್ಷದಲ್ಲಿ ರಾತ್ರಿಯ ಹೊತ್ತಲ್ಲಿ ದೇಹವನ್ನು ತ್ಯಾಗ ಮಾಡ್ತಾರೆ, ಅವರು ಯೋಗಿಗಳಾಗಿದ್ದಲ್ಲಿ ಸ್ವರ್ಗಲೋಕಕ್ಕೆ ಹೋಗಬಹುದು, ಆದರೆ ಮತ್ತೆ ಕ್ಷೀಣೆ ಪುಣ್ಯೆ ಮರ್ತ್ಯಲೋಕಂ ವಿಶಂತಿ, ಮತ್ತೆ ಈ ಪ್ರಪಂಚಕ್ಕೆ ಬರಬೇಕು. ಆದರೆ ಭಕ್ತರಾದವರು ಯಾರು ಭಕ್ತರಾಗಿರ್ತಾರೆ, ಭಗವಂತನಲ್ಲಿ ಸಂಪೂರ್ಣ ಅವನ ಶರಣಾಗತಿಯನ್ನ ತಗೊಂಡಂತಹ ಭಕ್ತರಿಗೆ ಈ ಎರಡೂ ಮಾರ್ಗದಿಂದ ಯಾವುದೇ ತೊಂದರೆ ಇಲ್ಲ. ಅವರು ಸದಾ ಭಗವಂತನ ಚಿಂತೆಯನ್ನ ಮಾಡ್ತಾ ಇರ್ತಾರೆ, ಭಗವಂತನನ್ನ ಸ್ಮರಿಸ್ತಾ ಇರ್ತಾರೆ. ಆ ಥರ ಯಾರು ಭಗವಂತನ ಸ್ಮರಿಸ್ತಾ ಇರ್ತಾರೆ, ಅವರು ಈ ಜಗತ್ತಲ್ಲಿ ಏನೆಲ್ಲ ಬೇಕು ಎಲ್ಲವನ್ನ ಗಳಿಸ್ಕೊಂಡು ಕೊನೆಗೆ ಪ್ರಯಾಣ ಕಾಲೇ ಮರಣ ಕಾಲದಲ್ಲಿ ಭಗವಂತನನ್ನ ಪಡಿತಾರೆ. ಹೀಗೆ ಶುದ್ಧ ಭಕ್ತಿಯಿಂದ ಯಾರು ಭಗವಂತನನ್ನ ಸ್ಮರಿಸ್ತಾರೆ ಅವರಿಗೆ ಇಷ್ಟಾರ್ಥ ಪ್ರಾಪ್ತಿಯ ಜೊತೆ ಭಗವತ್ ಪ್ರಾಪ್ತಿ ಆಗ್ತದೆ ಅನ್ನುವ ಸಂದೇಶವನ್ನ ಈ 8ನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳಿದ್ದಾನೆ. ಮುಂದೆ 9ನೇ ಅಧ್ಯಾಯದಲ್ಲಿ ಭಗವಂತನು ಹೇಳುವಂತಹ ವಿಶೇಷ ಜ್ಞಾನವನ್ನ ಕೇಳಲಿಕ್ಕೆ ಮತ್ತೆ ಬರೋಣ. Hare Krishna.